100 ರೂಪಾಯಿ ಕಲೆಕ್ಟ್ ಮಾಡಿಕೊಟ್ರೆ ಮಿಸ್ಟರ್ ಅರವಿಂದ್, ನಮಗೆ ಬರೋದು ಬರೀ 13 ರೂಪಾಯಿ ಮಾತ್ರ. ನ್ಯಾಯನಾ?
ಸರ್, ಯಾಕೆ ಸುಮ್ಮ ತಪ್ಪ ಇದು ಮಾಡ್ತಾರೆ? ಎಲ್ಲ ತಪ್ಪು, ಎಲ್ಲ ತಪ್ಪು, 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 ತಪ್ಪು.
ತಪ್ಪಲ್ಲ, ಇದು ಸತ್ಯ.
317 ರೂಪಾಯಿ ಹೋಗುತ್ತೆ.
ತಪ್ಪು ಅಂತ ಪ್ರೂವ್ ಮಾಡ್ಬಿಟ್ರೆ
ಉತ್ತರ ಪ್ರದೇಶಕ್ಕೆ 317 ರೂಪಾಯಿ.
ನೀವೇನು ಮತ್ತೆ ಪ್ರೂವ್ ಮಾಡಿ.
ನಮಗೆ
ಯಾರು ಕೊಡ್ತಾರೆ?
ಆಯ್ತು,
317 ರೂಪಾಯಿ
ಮೈಸೂರಿಗೆ ಹೋಗ್ತಾರಲ್ಲ, ಮೈಸೂರಿಗೆ ಹೋಗ್ತಾರೆ ಮುಖ್ಯಮಂತ್ರಿಗಳು ತಮ್ಮ ಊರಿಗೆ. 10,000 ಕೋಟಿ ರೂಪಾಯಿ ಅದು ರಸ್ತೆ ಮಾಡಿದ್ದಾರೆ. ಯಾರ ರಸ್ತೆ ಅದು?
ಅದು ಮೂರ್ ತೆರಿಗೆ ಕೊಡೋದು 3,000 ಕೋಟಿ, 3,000 ಕೋಟಿ ನಿಮಗೆ ಇದು ಕೊಡೋದು, ಟ್ಯಾಕ್ಸ್ ಕೊಡೋದು, ನಿಮಗೆ ಟೋಲ್ ಕೊಡೋದು 3,000 ಕೋಟಿ.
ಯಾರ ರಸ್ತೆ? 10,000 ಕೋಟಿ ಎಲ್ಲಿಂದ 10,000 ಕೋಟಿ ಬೆಂಗಳೂರಿಂದ ಮೈಸೂರಿಗೆ ರಸ್ತೆ ಮಾಡಿದ್ರಲ್ಲ, ದಿನ ಹೋಗ್ತಾರಲ್ಲ, ಯಾರ ರಸ್ತೆ ಹೋಗ್ತಾರ? ಇಲ್ಲಿ ಬೆಂಗಳೂರು ಏರ್ಪೋರ್ಟಿಗೆ ಹೋಗ್ತಾರೆ, ಏರ್ಪೋರ್ಟ್ ದಿಂದ ಹೋಗ್ತಾರಲ್ಲ ಡೆಲ್ಲಿಗೆ, ಎಲ್ಲಾರು ಕೂಡ ಹೋಗಿ ಸ್ಟ್ರೈಕ್ ಮಾಡಿದ್ರಲ್ಲ ಡೆಲ್ಲಿ ಒಳಗ, ಯಾರು ಕಟ್ಟಿದ್ದದು ಏರ್ಪೋರ್ಟ್?
ಆಯ್ತು ಆಯ್ತು, ರಸ್ತೆ ಮಾಡ್ಕೊಟ್ಟಿದ್ದಾರೆ ಅಂತ ಇಟ್ಕೊಳ್ಳೋಣ. ಯಾರ್ ದುಡ್ಡು ಅದು? ಯಾರ್ ದುಡ್ಡು ಅದು? ನಮ್ ದುಡ್ಡು. ನಾವು 100 ರೂಪಾಯಿ ಕೊಟ್ರೆ ಬರೀ 13 ರೂಪಾಯಿ ಮಾತ್ರ ವಾಪಸ್ ಬರೋದು.
ಮತ್ತೆ ಅದು ಲೆಕ್ಕ ಹೇಳ್ರಲ್ಲ,
ರಾಜ್ಯದ ದುಡ್ಡು
ಅದು ಲೆಕ್ಕ ಹೇಳ್ರಲ್ಲ.
ಇವರು 70% ಇಟ್ಕೋತಾರೆ.
ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ಕೊಡ್ತಾರ, ಅದ್ರ ಲೆಕ್ಕ ಯಾರು ಇಡ್ತಾರ?
70%, 60%,
ಗ್ಯಾಸು
ಇನ್ಫ್ರಾಸ್ಟ್ರಕ್ಚರ್ ಬರೋದು ಹೇಳೋಲ್ರ
70% ಇಟ್ಕೋತೀರಿ
450 ರೂಪಾಯಿ ಗ್ಯಾಸ್ 1200
ಇನ್ಫ್ರಾಸ್ಟ್ರಕ್ಚರ್ ಕೊಡ್ತಾರ, ದುಡ್ಡು
ನೀವು.
ರೂಪಾಯಿ.
ಯಾರ್ದು?
ಕೇಂದ್ರ ಸರ್ಕಾರ ನಮ್ ತೆರಿಗೆನ,
ಈ ಕೇಂದ್ರ ಸರ್ಕಾರದಿಂದ ಇನ್ಫ್ರಾಸ್ಟ್ರಕ್ಚರ್ ಬರೋದು ಹೇಳಲ್ರ.
ಇವತ್ತು
ನಮ್ಮ
450 ರೂಪಾಯಿ ಗ್ಯಾಸ್
ಮಿಲಿಟರಿ ಇದೆ, ಮಿಲಿಟರಿ
ಹಣನ
1100 ರೂಪಾಯಿ ಮಾಡಿದಾರೆ ಗ್ಯಾಸ್.
ಯಾರು ಮಾಡ್ತಾರ?
ರಸ್ತೆ ಮಾಡೋದು. ನೀವು ರೈಲ್ವೆ ಯಾರು ದುಡ್ಡು ಕಲೆಕ್ಟ್
ಮಿಲಿಟರಿ ಯಾರಿದೆ? ನಮ್ಮ ದೇಶದ ರಕ್ಷಣೆ ಯಾರು ಮಾಡ್ತಾರ?
ಗ್ಯಾಸ್ ಫ್ರೀ ಕೊಟ್ಬಿಟ್ಟವ್ರಂತೆ ಇವರು.
ಮಾಡೋರು?
ರೈಲ್ವೆ ಯಾರು ಮಾಡ್ತಾರ?
ರೈಲ್ವೆನಲ್ಲಿ ಯಾರು ದುಡ್ಡು ಕಲೆಕ್ಟ್ ಮಾಡೋರು?
ರಾಜ್ಯದೆಲ್ಲ ರಾಜ್ಯಕ್ಕೆ ಕೊಟ್ರೆ ದೇಶ ನಡ್ಸಕ್ಕಾಗತ್ತಾ?
ಯಾರು ಮಾಡೋರು?
ಪ್ರತಿಯೊಂದು ರೈಲ್ವೆ ಬ್ರಿಡ್ಜ್ ದಲ್ಲಿ ದುಡ್ಡು ಕೊಡ್ತಾರೆ, ಯಾರು ಕೊಡ್ತಾರ?
ವಿಮಾನದಲ್ಲಿ ಯಾರು ದುಡ್ಡು ಕಲೆಕ್ಟ್ ಮಾಡೋರು?
ಪ್ರತಿಯೊಂದು ರೈಲ್ವೆ ಬ್ರಿಡ್ಜ್ ಯಾರು ದುಡ್ಡು ಕೊಡ್ತಾರ?
1200 ರೂಪಾಯಿ ಗ್ಯಾಸ್ ಸಿಲಿಂಡರ್ ಹೌದು.
ರಸ್ತೆಗೆ ಯಾರು ದುಡ್ಡು ಕೊಡ್ತಾರೆ?
ಈ ಜಮೀನ್ ಕೊಡೋರು ಯಾರು?
ಅರವಿಂದ್, ಅರವಿಂದ್,
ಫ್ರೀಯಾಗಿ ಕೊಡ್ತೀವಿ.
ಅಕ್ಕಿ ಕೊಡ್ತಿದಾರ, ಅಕ್ಕಿ ಯಾರು ಕೊಡ್ತಿದ್ದಾರೆ?
50% ರೈಲ್ವೆ ಲೈನ್ಗಳಿಗೆ ದುಡ್ಡು ಕೊಡ್ತೀವಿ ನಾವು.
ಗ್ಯಾಸ್ ಯಾರು ಕೊಡ್ತಿದ್ದಾರೆ?
ಯಾರು ದುಡ್ಡು ಅದು?
1200 ರೂಪಾಯಿ ಗ್ಯಾಸ್ ಕೊಡ್ತಾ ಇರೋದು. ಕುತ್ಕೊಳ್ಳಿ.
4,30,000 ಕೋಟಿನಲ್ಲಿ ನಮಗೆ ಬರೀ 50,257 ಕೋಟಿ.
ಮತ್ತೆ ಅದರಲ್ಲೇ ಕೊಡ್ತಾ ಇರೋದಲ್ಲ ಅದು, ಅದರಲ್ಲೇ ಕೊಡ್ತಾ ಇದ್ದಾರೆ.
ಅರವಿಂದ, ಅರವಿಂದ್,
ಅದನ್ನ ಹೇಳ್ತಾ ಇಲ್ಲ. ಅದೇನ್ ಬರ್ತಾ ಇದೆ ಕೇಂದ್ರದಿಂದ, ಅದು ಬರ್ತಾ ಇಲ್ಲ, ಅದನ್ನ ಹೇಳ್ತಾ ಇಲ್ಲ.
ಆಯ್ತು, ಈಗ ಮತ್ತೆ ಮಾತಾಡಿ, ಈಗ ಅವ್ರು ಮಾತಾಡ್ಲಿ, ಉತ್ತರ ಕೊಡ್ಲಿ,
ಇದು
ಕೇವಲ 13 13 ತಪ್ಪು.
ಮಾನ್ಯ ಅಧ್ಯಕ್ಷರೇ, ಕೇಂದ್ರ ಸರ್ಕಾರದಿಂದ
ಜಸ್ಟಿಫಿಯಬಲ್?
ಉತ್ತರಗಳು ಮಾತಾಡ್ಲಿ. ನಾನು
ಹೌದು,
It is not an injustice.
90,000 ಕೋಟಿ ರೂಪಾಯಿ ರಸ್ತೆಗೆ ಬಂದಿದೆ, ಅದನ್ನ ಹೇಳುವಲ್ರು.
It is a great injustice to cost Karnataka. ಇದನ್ನ ಕೇಳಿದ್ರೆ ನೀವು ಸಂಘರ್ಷಕ್ಕೆ ಬರ್ತೀರಿ,
90,000 ಕೋಟಿ ರೂಪಾಯಿ ರಸ್ತೆಗೆ ಬಂದಿದೆ ಹೋದ ವರ್ಷ.
ಕೇಂದ್ರ ಸರ್ಕಾರದಿಂದ ಇನ್ಫ್ರಾಸ್ಟ್ರಕ್ಚರ್ ಬಂದ್ ದುಡ್ಡು ಹೇಳ್ರಿ.
ದೇಶ ವಿಭಜನೆ ಮಾಡಕ್ ಬರ್ತೀರಿ. ಏನು, what is this?
ಕೇಂದ್ರ ಸರ್ಕಾರದಿಂದ ಇನ್ಫ್ರಾಸ್ಟ್ರಕ್ಚರ್ ಬಂದ್ ದುಡ್ಡು ಹೇಳಿ.
ಬೆಲೆ ಜಾಸ್ತಿ ಮಾಡಿರೋದು ನೀವ್ ಹೇಳ್ರಿ.
ಕೇಂದ್ರ ಸರ್ಕಾರದಿಂದ
What is the ಏನ್ ಅವ್ರ ದುಡ್ಡ?
ಗ್ಯಾಸ್
ಇನ್ಫ್ರಾಸ್ಟ್ರಕ್ಚರ್ ಬಂದ್ ದುಡ್ಡು ಹೇಳಿ.
ಕೇಂದ್ರ ಸರ್ಕಾರದ ದುಡ್ಡ ಅದು?
ಬೆಲೆ 1200 ರೂಪಾಯಿ ಮಾಡಿರೋದು ಹೇಳ್ರಿ.
ನಮ್ ದುಡ್ಡು, ನಮ್ ದುಡ್ಡು.
ಅಧ್ಯಕ್ಷರೇ, ಈಗಾಗಲೇ ಸನ್ಮಾನ್ಯ ನಿರ್ಮಲಾ ಸೀತಾರಾಮನ್ ಅವರು ಇದಕ್ಕೆಲ್ಲ ಉತ್ತರ ಕೊಟ್ಟಿದ್ದಾರೆ.
ಯಾರು ದೇಶ ರಕ್ಷಣೆ ಮಾಡೋರು ಯಾರು?
ಈಗಾಗಲೇ ಉತ್ತರ ಕೊಟ್ಟಿದ್ದಾರೆ.
ಆಯ್ತು, ಈಗ ಉತ್ತರ ಕೊಡೋದು ನೀವು ಕೇಳಿ. ಈಗ
ಉತ್ತರ ಕೊಟ್ಟರು ಕೂಡ ಇವರು ಪದೇ ಪದೇ ಹೇಳ್ತಾ ಇದ್ದಾರೆ. ನೋಡಿ, ಇವ್ರು ಹೇಳ್ತಾ ಇದ್ರು ಟ್ಯಾಕ್ಸ್ ಡೆವಲ್ಯೂಷನ್ಸ್ 2004ರಿಂದ
ಉತ್ತರ ಅದ ನೀವು ಮತ್ತೆ ಮಾತಾಡಿ, ಅವ್ರು ಈಲ್ಡ್ ಆಗ್ಲಿಲ್ಲಲ್ಲ, ಈಲ್ಡ್ ಆಗದೆ ಸುಮ್ಮನೆ ಯಾಕೆ
ಆಮೇಲೆ ಮಾತಾಡಿ
14ರವರೆಗೂ
ಮಾಡ್ತೀರಿ
ವಿರೋಧ ಪಕ್ಷ ನಾಯಕರೇ,
81,000 ಕೋಟಿ ಬಂದಿದ್ರೆ, ಮೋದಿ ಅವ್ರ ಕಾಲದಲ್ಲಿ 2,82,000
ವಿರೋಧ ಪಕ್ಷ ನಾಯಕರ
ಅವತ್ತು ತೆರಿಗೆ
ಕೋಟಿ ಬಂದಿದೆ.
ಆದ್ಮೇಲೆ ಮಾತಾಡಿ ಕುತ್ಕೊಳ್ಳಿ.
ಗಾತ್ರ ಎಷ್ಟಿತ್ತು ಹೇಳ್ರಿ?
ಗ್ರಾಂಟ್ ಇನ್ ಏಡ್ 60,000 ಬಂದಿದ್ರೆ 2 lakh ಬಂದಿದೆ.
ಅವತ್ತು ಬಜೆಟ್ ಗಾತ್ರ ಎಷ್ಟಿತ್ತು ಹೇಳ್ರಿ? What is the budget size then? What is the budget size then?
243% ಜಾಸ್ತಿ ಬಂದಿದೆ. ಅದನ್ನ ಹೇಳ್ತಾ ಇಲ್ಲ.
18-19ರಲ್ಲಿ 24,42,000 ಕೋಟಿ.
ರೋಡ್ಗೆ 90,000 ಕೋಟಿ ಕೊಟ್ಟಿದ್ದಾರೆ, ಅದನ್ನ ಹೇಳ್ತಾ ಇಲ್ಲ ಇವರು.
22, 23, 24ರಲ್ಲಿ 45 ಲಕ್ಷ, 45 ಲಕ್ಷ 3,097 ಕೋಟಿ.
ರೈಲ್ವೇಸ್ಗೆ ಹಣ ಕೊಟ್ಟಿದ್ದಾರೆ ಇವರು. ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ರಾಜ್ಯಕ್ಕೆ ಎಷ್ಟು ದುಡ್ಡು ಬಂದಿದೆ, ಎಷ್ಟು ದುಡ್ಡು
ಡಬಲ್ ಆಯ್ತು. ನಮ್ಗೆ 1 ಲಕ್ಷ ಕೋಟಿ ಬರ್ಬೇಕಾಗಿತ್ತಲ್ಲ, ಆಗಿದ್ರೆ 1
ನೀವು ಮತ್ತೆ ಹೇಳಿ
ಬಂದಿದೆ, ಮೋದಿ ಅವ್ರ
ಲಕ್ಷ ಕೋಟಿ ಬರ್ಬೇಕಾಗಿತ್ತಲ್ಲ.
ಅದನ್ನು ಈಗ ಮಾಡ್ತಾರೆ.
ಕಾಲದಲ್ಲಿ ಎಷ್ಟು ದುಡ್ಡು ಹೇಳಿ,
ಅಧ್ಯಕ್ಷರೇ,
ಎಲ್ಲಿ
ನಾನು ಚಾಲೆಂಜ್ ಆಗ್ತಾ ಇದ್ದೀನಿ.
ಅಲ್ಲ, ಮುಖ್ಯಮಂತ್ರಿ ಮಾತಾಡಿ
1 ಲಕ್ಷ
ಇಡೀ ಎಲ್ಲ
ಆಮೇಲೆ
ಕೋಟಿ,
ಇಲಾಖೆಗೂ ಸೇರಿ,
ಆಯ್ತು, ಮತ್ತೆ
1 ಲಕ್ಷ ಕೋಟಿ ಬರ್ಲಿಲ್ಲ.
ಎಲ್ಲ ಇಲಾಖೆ ಸೇರಿ ಎಷ್ಟು ದುಡ್ಡು ಬಂದಿದೆ ಅಂತ
ಮಾತಾಡಕ್ ಹೇಳಿ ನೀವು, ಮತ್ತೆ ಮಾತಾಡಕ್ ಹೇಳಿ
ಎಲ್ಲ
ಶ್ವೇತಪತ್ರ ಬಿಡುಗಡೆ ಮಾಡ್ಲಿ.
ಅದನ್ನು.
ನಾನ್ ರೆಡಿ ಇದ್ದೀನಿ ನಾನು.
14ನೇ ಹಣಕಾಸಿನ ಆಯೋಗದಲ್ಲಿ, 14ನೇ ಹಣಕಾಸಿನ ಆಯೋಗದಲ್ಲಿ
ಆಯ್ತು, ಮಾತಾಡಿ ಆಗ್ಲಿ, ಮತ್ತೆ ಮಾತಾಡ್ಲಿ.
ಜಲಜೀವನ್ ಮಿಷನ್, ಜಲ್
42% ಕೊಟ್ಟಿದ್ರು. ಮಾನ್ಯ ಅಧ್ಯಕ್ಷ ಕೂತ್ಕೊಳ್ಳಪ್ಪ ಪ್ಲೀಸ್.
ಅಶೋಕ್ ಸರ್, ಮನಮೋಹನ್ ಸಿಂಗ್ ಕಾಲದಲ್ಲಿ ಒಂದ್ ನಿಮಿಷ
14ನೇ ಹಣಕಾಸು ಆಯೋಗ ತಗೊಂಡ್ಬಂದವ್ರು ಯಾರು?
ಮಾನ್ಯ ಅಧ್ಯಕ್ಷರೇ ಪ್ಲೀಸ್ ದಯಮಾಡಿ ಕುಳ್ಳಿರ್ಸಿ ಅವರಿಗೆ.
ಆಯ್ತು, ನೀವು ಮತ್ತೆ ಮಾತಾಡ ಈಲ್ಡ್ ಆಗ್ಲಿಲ್ಲಲ್ಲ, ಈಲ್ಡ್ ಆಗಿ ಯಾಕೆ ಮಾತಾಡ್ತೀರಿ?
14ನೇ ಹಣಕಾಸು ಆಯೋಗ
ಅಶೋಕ್ ಸರ್,
ಅದಾಗ ನೀವು ಕೂತ್ಕೊಳ್ಳಿ, ಈಗ
ತಗೊಂಡ್ಬಂದವ್ರು ಯಾರು?
ನನಗೆ ಫ್ಯಾಕ್ಟ್ ಎಲ್ಲ ಫಿಗರ್ಸ್ಗಳೆಲ್ಲ
ಉತ್ತರ ಕೊಡ್ಲಿ, ಮತ್ತೆ ನೀವು ಕ್ಲಾರಿಫಿಕೇಶನ್ ತಗೊಳ್ಳಿ.
ಎಷ್ಟು ದುಡ್ಡು ಬಂದಿದೆ ಹೇಳಿ ಅಂತ ಇದೆಯಲ್ಲ,
ಮರ್ತೋಗ್ಬಿಡ್ತವೆ.
ಉತ್ತರ ಕೊಟ್ಟ ನಂತರ ನೀವು
ಇವ್ರ ಸರ್ಕಾರ ಇದ್ದಾಗ
ಕೇಂದ್ರ ಸರ್ಕಾರದಿಂದ
ಕ್ಲಾರಿಫಿಕೇಶನ್ ತಗೊಳ್ಳಿ.
31%
ಬಂದಂತ ಇನ್ಫ್ರಾಸ್ಟ್ರಕ್ಚರ್ ದುಡ್ಡು ಹೇಳ್ರಿ,
ಆಯ್ತು, ಈಗ ಮಾತಾಡಿ ಏನ್ ಪ್ರಯೋಜನ?
ಬಂತು ಟ್ಯಾಕ್ಸ್.
ಪರಸ್ಪರ
ರಾಜ್ಯದ ಎಷ್ಟು
14ನೇ
ಮಾಡಿ ಮಾತಾಡಿ ಕೂಡ
ದುಡ್ಡು
ಹಣಕಾಸು ಆಯೋಗ
ಪ್ರಯೋಜನ
ಹೇಳ್ರಿ.
ತಗೊಂಡ್ಬಂದು ಟ್ಯಾಕ್ಸ್ ಕಲೆಕ್ಷನ್ ನಲ್ಲಿ 42%
ಸಿಗುದಿಲ್ಲ. ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿ,
ಮಾನ್ಯ ಅಧ್ಯಕ್ಷರೇ,
ಏರಿಸಿದವರು ಮೋದಿ ಅವರು.
ಮತ್ತೆ ನೀವು ಕ್ಲಾರಿಫಿಕೇಶನ್ ಕೇಳಿ.
ನಾನು ಕೇಂದ್ರ ಸರ್ಕಾರವನ್ನ ತೆಗಳ್ತಾ ಇಲ್ಲ,
ಅದೇ 14 ಹಣಕಾಸು ಆಯೋಗದ ಬಗ್ಗೆ ಹೇಳ್ತಾ ಇದ್ದಾರೆ ಇವರು.
ಆಯ್ತು,
ಮೋದಿ ಅವರು ತಂದಂತ ಹಣಕಾಸು ಆಯೋಗ.
ನಮಗಾಗಿರ್ತಕ್ಕಂಥ ಅನ್ಯಾಯವನ್ನು ಮಾತ್ರ ಹೇಳ್ತಾ ಇದ್ದೀನಿ.
ಜಮೀರ್ ಅವರೇ,
2008ರಿಂದ 13ವರೆಗೂ ನಿಮ್ದೇ ಸರ್ಕಾರ ಇತ್ತು.
ನಮಗಾಗಿರ್ತಕ್ಕಂಥ ಅನ್ಯಾಯವನ್ನು ಮಾತ್ರ ಹೇಳ್ತಾ ಇದ್ದೀನಿ.
ತಾವ್ ಯಾವ ತರ ಪ್ರೊಟೆಕ್ಟ್ ಮಾಡಿದ್ರಾ?
ಕೇಂದ್ರ ಸರ್ಕಾರದಿಂದ
ಜಮೀರ್ ಅವರೇ.
ನಮ್ ದುಡ್ಡು ಬಂದಿಲ್ಲ ಅಂತ ಪ್ರೊಟೆಕ್ಟ್ ಮಾಡಿದ್ರಾ
ಬಂದಂತ
ಈಗ ನಿನಗೆ
ನೀವು?
infrastructure
ನಿಮ್ದೇ ಸರ್ಕಾರ ಇತ್ತಿಲ್ಲ
ಗೊತ್ತಾಗಲ್ಲ, ಸಿ ಸಿ ಪಾಟೀಲ್
sir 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 sir
ಸ್ವಾಮಿ,
ಕೂತ್ರಿ ಕೂತ್ಕೊಂಡ್ರಿ ನೀವು ಗೊತ್ತಾಗಲ್ಲ.
sir ಕೇಂದ್ರ ಸರ್ಕಾರದಿಂದ
ನಿಮ್ದೇ ಸರ್ಕಾರ ಇತ್ತಿಲ್ಲ.
ಈಗ ನಾನು ಬೇಕಾದ್ರೆ ಚೆಕಪ್ ಮಾಡಲಿ.
ಇನ್ಫ್ರಾಸ್ಟ್ರಕ್ಚರ್ ಬಂದಂತ ಹಣ ಹೇಳ್ರಿ.
ಬಜೆಟ್ ಗಾತ್ರ 18-19ರಲ್ಲಿ 24,42,000 ಕೋಟಿ. 23-24ರಲ್ಲಿ ಕೇಂದ್ರ ಸರ್ಕಾರದ ಬಜೆಟ್ ಗಾತ್ರ 45,03,097 ಕೋಟಿ. ಇದು ತಪ್ಪ ಸುಳ್ಳ?
15ನೇ ಹಣಕಾಸು ಆಯೋಗ ನಿಮ್ದೇ ಸರ್ಕಾರ ಇತ್ತಲ್ಲ?
ನಮ್ಮ ಸರ್ಕಾರ ಇರ್ಲಿಲ್ಲ, ನಿಮ್ಮದೇ ಇದ್ದದು.
ಹೌದು, ನಿಮ್ದೇ ಸರ್ಕಾರ, ಇನ್ಯಾರ್ದು?
ನಮ್ದೆಲ್ಲ ಇದ್ದದು ಸಮ್ಮಿಶ್ರ ಸರ್ಕಾರ ಇತ್ತು ಆಗ, ಸಮ್ಮಿಶ್ರ
ಕುಮಾರಸ್ವಾಮಿ ಅವರು. ಇಲ್ಲ ಇಲ್ಲ, ನೀವು
14ನೇ ಹಣಕಾಸು
ಸರ್ಕಾರ ಇತ್ತು,
ನಿಮ್ದೇ ಸರ್ಕಾರ,
ಆಯೋಗ 15 ಅಲ್ಲ,
ನಾಂದಲ್ಲ, ನಾನು ಇರ್ಲಿಲ್ಲ.
ನಿಮ್ದೇ ಸರ್ಕಾರ ಇದ್ದಿದ್ದು.
14ನೇ ಹಣಕಾಸು ಆಯೋಗ 15 ಅಲ್ಲ.
ಇಲ್ಲ ಇಲ್ಲ, ಅದನ್ನೇ ಇವರೇ ಇದ್ದಿದ್ದು.
ಆ ಕೇಂದ್ರದಲ್ಲಿ ಯಾರಿದ್ರು?
ಏ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.